ಹಕ್ಕಿಪಿಕ್ಕಿ ಕಾಲೋನಿಯ ಮಕ್ಕಳಿಗೆ ಹಾಗೂ ಗರ್ಭಿಣಿ ಸ್ತ್ರೀಯರಿಗೆ ಪೌಷ್ಟಿಕ ಆಹಾರ ವಿತರಣೆ ಮಾಡದೆ ಲೋಪವನ್ನ ಎಸಗಿದ್ದಾರೆ. ಕಳೆದ 2 ತಿಂಗಳಿನಿಂದ ಮೊಟ್ಟೆ ಹಾಗೂ ಪೌಷ್ಟಿಕ ಆಹಾರ ನೀಡದ ಹಿನ್ನೆಲೆ ಅಂಗನವಾಡಿ ಕಾರ್ಯಕರ್ತೆಯನ್ನ ಒಂದು ತಿಂಗಳು ವೇತನ ರಹಿತ ರಜೆ ಹಾಗೂ ಕರ್ತವ್ಯದಿಂದ ವಜಾಗೆ ಕ್ರಮ ಕೈಗೊಳ್ಳಲಾಗಿದೆ ಅಂತ ಮಹಿಳಾ ಆಯೋಗದ ಅಧ್ಯಕ್ಷೆ ವರದಿ ಆಧರಿಸಿ ಈ ಒಂದು ಕ್ರಮವನ್ನ ತೆಗೆದುಕೊಂಡಿದ್ದು, ನಾಗಲಕ್ಷ್ಮಿ ಚೌಧರಿ ಭೇಟಿ ನೀಡಿದ್ದ ವೇಳೆ ಆಯೋಗದ ಅಧ್ಯಕ್ಷರಿಗೆ ಕಾಲೋನಿಯ ಜನರಿಂದ ದೂರು ಬಂದ ಹಿನ್ನೆಲೆಯಲ್ಲಿ ಇದೀಗ ಈ ಕ್ರಮ ಜರುಗಿಸಿದ್ದಾರೆ. ಈ ಕುರಿತು ವರದಿಯನ್ನ ಸಿಎಂ ಕಚೇರಿಗೆ ಸಲ್ಲಿಸಿದ್ದ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಇದೀಗ ವರದಿಯನ್ನ ಆಧರಿಸಿ ಸಿಎಂ ವಿಶೇಷ ಕರ್ತವ್ಯಾಧಿಕಾರಿ ಡಾಕ್ಟರ್ ಕೆ ವೈಷ್ಣವಿ ಸೂಚನೆಯನ್ನ ಕೊಟ್ಟಿದ್ದು, ಕೋಲಾರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಉಪನಿರ್ದೇಶಕರಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಸದ್ಯ ಉಪನಿರ್ದೇಶಕ ನಾರಾಯಣಸ್ವಾಮಿ ಅವರಿಂದ ಅಂಗನವಾಡಿ ಕಾರ್ಯಕರ್ತೆ ಅಲಮೇಲಮ್ಮ ವಿರುದ್ಧ ಕ್ರಮಕ್ಕೆ ಮುಂದಾಗಿದ್ದು, ಸೆಪ್ಟೆಂಬರ್ 11ರಂದು ಭೇಟಿ ನೀಡಿದ್ದ ಮಹಿಳಾ ಆಯೋಗದ ಅಧ್ಯಕ್ಷೆ ಹೀಗಾಗಿ ಈ ಒಂದು ಕ್ರಮವನ್ನ ಕೈಗೊಂಡಿದ್ದು, ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಹಕ್ಕಿಪಿಕ್ಕಿ ಕಾಲೋನಿಯಲ್ಲಿ ಮಕ್ಕಳಿಗೂ ಹಾಗೂ ಗರ್ಭಿಣಿಯರಿಗೆ ಪೌಷ್ಟಿಕ ಆಹಾರ ವಿತರಣೆಯಲ್ಲಿ ಲೋಪ ಕಂಡು ಬಂದ ಹಿನ್ನೆಲೆಯಲ್ಲಿ ಈ ಒಂದು ಕ್ರಮವನ್ನ ಕೈಗೊಳ್ಳಲಾಗಿದೆ.
ಅವ್ರ ಮನೆ ಹತ್ರನೇ ಇರ್ತಾರೆ ಯಾರು. ನಾವು ಏನಂದ್ರ ಸ್ಕೂಲಲ್ಲಿ
ಬಿಸಿ ಊಟ ಮಾಡೋಳ ಆಯ್ತು, ಮನ್ಯಾಗಿರೋರ್ನ ಕರ್ಕೊಂಬರೋದು ಅವ್ರ ಜವಾಬ್ದಾರಿ ಪುಟ್ಟ.
ಏ ತಾಯಿ, ಈಗ ಎಲ್ಲ ಹೆಂಗ್ ಬಂದ್ರು ಮತ್ತೆ?
ಹಾ, ಇವಾಗ ಹೆಂಗ್ ಬಂದ್ರೆ
ಎಲ್ಲಾರು ಹೆಂಗ್ ಬಂದ್ರು? ಕರೆದ್ರು ಬಂದ್ರಲ್ಲ. ಮತ್ತೆ ನೀ ಏನ್ ಉಲ್ಟಾ ಹೇಳ್ತೀಯಲ್ಲ ತಾಯಿ. ಹಂಗಿದ್ರೆ ನಿನಗ್ ಊರಿಗೇನು ಬೇಡ. ನೀನ್ ಈ ತರ ಎಲ್ಲ ಉಲ್ಟಾ ಸಪೋರ್ಟ್ ಮಾಡಿದ್ರೆ ಅದೇ ಈ ಸ್ಕೂಲಲ್ಲಿ ಕೆಲಸ ಮಾಡ್ಕೆ ಬಂದು ನೋಡ್ತಾರೆ.
ಅವಳು ಇಸ್ಪಲ್ಲ ಕೆಲ್ಸ ಮಾಡ್ತಾಳಲ್ಲ ಅದಕ್ಕ.
ಊರ್ನವ್ರನ್ನೆಲ್ಲ ಕರೆದು ಸಭೆ ಎಷ್ಟ್ ಸಲ ಮಾಡಿದ್ದಾರೆ ಇವ್ರು.
ಈಗ ನಾವು ಹೊಸಬ್ರು ಬಂದಾಗ ಅಷ್ಟು ಜನ ಬರೋರು, ದಿನ ಬರಲ್ವಾ?
ಇವಾಗ ಬಂದಿದೆ.
ಏಯ್,
ಯಾಕೆ ಬಂದ್ರು ಇವಾಗ ಬಂದಿದೆ?
ಮುಖನೇ ಅವ್ರಿಗೆ ಗೊತ್ತಿಲ್ಲ, ಇಲ್ಲಿ ಬಂದು ಬಂದು.
ಹೌದಪ್ಪ, ನೀನ್ ಕರ್ತವ್ಯ ಗ್ರಾಮ ಸಭೆ ಮಾಡ್ಬೇಕು, ನೀನ್ ಯಾಕೆ ಮಾಡಿಲ್ಲ?
ಯಾರು ಗೊತ್ತೇ ಇಲ್ಲಲ್ಲ.
ಅಲ್ಲಪ್ಪ, ಇವ್ರು ಮಾಡ್ತಾರೆ ಇನ್ನು ಅಂತ ಹೇಳಿ ಯಾಕೆ ಮಾಡೋದು? ಯಾರ್ ಜವಾಬ್ದಾರಿ?